ಸಿದ್ದರಾಮಯ್ಯ ವಿರುದ್ಧ ಮೂಡ ಹಗರಣ ಪ್ರಕರಣ, ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸಿ ಪ್ರೊಟೆಸ್ಟ್. ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ. ಅತ್ತಿಬೆಲೆ ಸರ್ಕಲ್ನಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಮೂಡ ಅಲ್ಲ ಬೂಡ ಎಂದು ಸಿಎಂ ಸಿದ್ದು ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ತನಿಖೆಯನ್ನ ಲೋಕಾಯುಕ್ತಕ್ಕೆ ವಹಿಸಿದ್ದು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ. ನೂರಾರು ಮಂದಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗಿ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಭಿತ್ತಿ ಚಿತ್ರವನ್ನ ಹಿಡಿದು ಪ್ರೊಟೆಸ್ಟ್.
ವಾಲ್ಮೀಕಿ ವಿರೋಧಿ ಸಿದ್ದರಾಮಯ್ಯಗೆ, ಎಸ್ಸಿ ವಿರೋಧಿ ಸಿದ್ದರಾಮಯ್ಯಗೆ, ಹನುಮಂತ ವಿರೋಧಿ ಸಿದ್ದರಾಮಯ್ಯಗೆ, ಚಾಮುಂಡಿ ತಾಯಿ ವಿರೋಧಿ ಸಿದ್ದರಾಮಯ್ಯಗೆ, ಗಣೇಶ ವಿರೋಧಿ ಸಿದ್ದರಾಮಯ್ಯಗೆ, ರೈತ ವಿರೋಧಿ ಸಿದ್ದರಾಮಯ್ಯಗೆ, ಹಾಲು ಉತ್ಪಾದಕರ ವಿರೋಧಿ ಸಿದ್ದರಾಮಯ್ಯಗೆ, ಪದವೀಧರರ ವಿರೋಧಿ ಸಿದ್ದರಾಮಯ್ಯಗೆ, ರೈತ ವಿರೋಧಿ ಸಿದ್ದರಾಮಯ್ಯಗೆ, ಸಾರಿಗೆ
ಎಸ್ಸಿ ಎಸ್ಟಿಗಳನ್ನು ಹಣ ಲೂಟಿ ಮಾಡಿದ ಸಿದ್ದರಾಮಯ್ಯನವರಿಗೆ, ಮೂಡ ಹಗರಣ ಮಾಡಿರುವ ಸಿದ್ದರಾಮಯ್ಯನವರಿಗೆ ತೊಲಗಲಿ, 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 ತೊಲಗಲಿ. ಸಿದ್ದರಾಮಯ್ಯ ಮೂಡ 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 ತೊಲಗಲಿ, ತೊಲಗಲಿ. ಜನತಾ ಪಕ್ಷದ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಮೂಡ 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 ತೊಲಗಲಿ, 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 ತೊಲಗಲಿ. ಧಿಕ್ಕಾರ, ಧಿಕ್ಕಾರ. ವಿರೋಧಿ ಸಿದ್ದರಾಮಯ್ಯನವರಿಗೆ, ಹಿಂದೂ ವಿರೋಧಿ, ದಲಿತ ವಿರೋಧಿ ಸಿದ್ದರಾಮಯ್ಯನವರಿಗೆ ತೊಲಗಲಿ, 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 ತೊಲಗಲಿ. ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.
ತೊಲಗಲಿ, ತೊಲಗಲಿ. ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ. ಭಾರತೀಯ ಜನತಾ ಪಕ್ಷದ ಮೂರು ಮಂಡಲಗಳು ಈ ದಿನ ಆ ಕಾರಣಕ್ಕಾಗಿ ಈ ಸರ್ಕಾರವನ್ನ, ಸಿದ್ದರಾಮಯ್ಯನವರನ್ನ ಕಿತ್ತೊಗೆಯಬೇಕು ಅನ್ನೋ ಕಾರಣಕ್ಕಾಗಿ ಅವರ ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಉದ್ದೇಶಿಸಿ ಪ್ರಾಯೋಗಿಕವಾಗಿ ಪ್ರಾಸಂಗಿಕವಾಗಿ ಮಾತಾಡಬೇಕಾಗಿ.
ಮಾಜಿ ಮಂತ್ರಿಗಳು, ನಮ್ಮೆಲ್ಲರ ಮಾರ್ಗದರ್ಶಿಗಳಾದಂಥ ನಾರಾಯಣಸ್ವಾಮಣ್ಣವರೇ, ಹಿರಿಯರು, ನಮ್ಮ ದಾರಿದೀಪವಾಗಿರ್ತಕ್ಕಂಥ ವೆಂಕಟರೆಡ್ಡಿಯವರೇ, ನಾಯಕರಾದಂಥ ಬಸಣ್ಣವರೇ, ಆಂಜನೇಯಣ್ಣವರೇ, ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತು ನಾವು ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟದಲ್ಲಿ ಮುಳುಗಿದೆ. ಒಬ್ಬ ಮುಖ್ಯಮಂತ್ರಿ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತು ಹೈಕೋರ್ಟ್ ತೀರ್ಪು ನೀಡಿದ ನಂತರ ಕೂಡ ನಾನು ರಾಜೀನಾಮೆ ಕೊಡಲ್ಲ, ನಾನು ಸರ್ಕಾರದ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳೋ ಬಂಡತನವನ್ನ ತಾವೆಲ್ಲರೂ ಇವತ್ತು ಟಿವಿ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದಾರೆ. ಮಿತ್ರರೇ, ಅವರಿಗೆ ನಾಚಿಕೆ ಆಗ್ಬೇಕು, ನಾನು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ಮೇಲೆ ಒಂದು ಗುರುತರ ಆರೋಪಗಳು ಬಂದಾಗ ಅವರು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ನೀಡಬೇಕು. ಅನೇಕ ನಿದರ್ಶನಗಳು ನಮ್ಮ ರಾಜ್ಯದಲ್ಲಿ ಒಂದು ಸಣ್ಣ ಸಣ್ಣ ಹಗರಣಗಳ ಒಂದು ಆರೋಪಗಳು ಬಂದಾಗ ಮುಖ್ಯಮಂತ್ರಿಗಳು ನಾವು ನೋಡಿದ್ದೇವೆ. ಆದ್ರೆ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂಡ ಮುಖ್ಯಮಂತ್ರಿ. ಬಂಡ, ನಾನು ರಾಜೀನಾಮೆ ಕೊಡಲ್ಲ, ನಾನು ಸೀಟ್ ಕಂಡುಕೊಂಡು ನಾನು ರಾಜ್ಯಭಾರ ಮಾಡ್ತೀನಿ, ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಜೈಲಲ್ಲೇ ಬೇಕಾದ್ರೆ ರಾಜ್ಯಭಾರವನ್ನ ಈ ರಾಜ್ಯದ ಒಂದು ಸರ್ಕಾರವನ್ನ ನಡೆಸ್ತೀನಿ ಅನ್ನೋ ಒಂದು ಧೋರಣೆಯಿಂದ ಇವತ್ತು ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ನಾವೆಲ್ಲರೂ ಇವತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಕೂಡ ನಾವು ಇದರ ವಿರುದ್ಧ.
ಇದು ಜನ ಜನಕ್ಕೂ ಹಬ್ಬಿಸ್ಬೇಕು. ಈ ಭ್ರಷ್ಟ ಮುಖ್ಯಮಂತ್ರಿಗಳ ತೊಲಗವರೆಗೂ ನಾವು ವಿಶ್ರಮಿಸುತ್ತಿಲ್ಲ ಅಂತ ನಾವು ನಿರ್ಧಾರ ಮಾಡಿ ಇವನ್ನ ತೊಲಗಿಸೋದ ಅಂತ ಪಣ ಕೊಡಬೇಕು ಅಂತ ನಾನು ತಮ್ಮಲ್ಲೆಲ್ಲ ಮನವಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯದ ಮಾಜಿ ಸಚಿವರಾದ ಎಂ ನಾರಾಯಣ ಸ್ವಾಮಿ ಅವರೇ ಹಾಗೂ ಯಂಗಾರೆಡ್ಡಿ ಅವರೇ, ಇದುವರೆಗೂ ರಾಮಚಂದ್ರ ಅವರು ಮತ್ತು ಬಸವರಾಜ್ ಅವರು, ಯಂಗಾರೆಡ್ಡಿ ಅವರು ಮಾತಾಡಿದ್ರು. ನಾವು ಇಲ್ಲಿರೋರೆಲ್ಲ ಮಾತಾಡ್ದಲ್ಲೂ ಕೊಡೋದಿಲ್ಲ ರಾಜ್ಯ. ಅಷ್ಟು ಭ್ರಷ್ಟ, ಅಷ್ಟು ಬಣ್ಣ ಇಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ. ಯಾರು ಹುಟ್ಟಿಲ್ಲ, ಇಲ್ಲಿ ಹುಟ್ಟೋದು ಇಲ್ಲ. ನನ್ನ ಮನೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ ಅಂತಾರೆ. ಇದು ಕಪ್ಪು ಚುಕ್ಕೆ ಅಲ್ಲ. ನಿನ್ನ ಅಧಿಕಾರದಲ್ಲಿ ನಿಮ್ಮ ಸಚಿವರು 300 ಕೋಟಿ ಹಗರಣ ಎಷ್ಟೇ ಹಣವನ್ನು ನುಂಗಿ ಆಂಧ್ರ ರಾಜ್ಯಕ್ಕೆ ಕಳಿಸಿರೋದು ಹಗಲು ದರೋಡೆ ನೇರವಾಗಿ ಕಾಣಿಸುತ್ತೆ. ಒಂದೇ ದಿವಸಕ್ಕೆ ಅಕೌಂಟ್ ಮಾಡಿ ಒಂದೇ ದಿವಸಕ್ಕೆ 300 ಕೋಟಿ ಅಕೌಂಟ್ಗೆ ಕಳಿಸಿದ್ದಾರೆ. ಇದು ಕಪ್ಪು ಚುಕ್ಕೆ ಅಲ್ಲ.
ಈ ಮೈಸೂರು ಜಿಲ್ಲೆಯಲ್ಲಿ ಏನು ಈ ಮುಡಾದಲ್ಲಿ ಹಗರಣದಲ್ಲಿ ತನ್ನ ಹೆಂಡತಿ ಹೆಸರಿಗೆ ನೇರವಾಗಿ 14 ಸೈಟ್ಗಳನ್ನ, ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನ ರಿಜಿಸ್ಟರ್ ಮಾಡಿಸಿ ಖಾತೆ ಮಾಡಿಸಿದ್ದಾರೆ. ಅಲ್ಲೂ ನನ್ನ ಕಪ್ಪು ಚುಕ್ಕೆ ಇಲ್ಲ. ನನ್ನ ಜೀವನದಲ್ಲಿ 40 ವರ್ಷದಲ್ಲಿ ನನ್ನ ಕಪ್ಪು ಚುಕ್ಕೆ ಎಲ್ಲೂ ಇಲ್ಲ, ಎಲ್ಲೂ 1 ರೂಪಾಯಿ ಹಣ ಮಾಡಿಲ್ಲ, ಒಂದು ಸೈಟ್ ಮಾಡಿಲ್ಲ ಅಂತಾರೆ. ಆತಂದೆ ಈಗ ಆಲ್ರೆಡಿ ನೀವು ಮಾಧ್ಯಮದಲ್ಲಿ ಇದ್ರಲ್ಲಿ ನೋಡ್ತಾ ಇದ್ದೀರಿ, ಎಷ್ಟು ಸೊಸೆ ಹೆಸರಲ್ಲಿ ಎಷ್ಟೇ 5 ಸ್ಟಾರ್ ಹೋಟೆಲ್ಗಳ ಬಗ್ಗೆ ತಾವು ಗಮನ ಹರಿಸಬೇಕು. ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನ ಅಂತ ಭ್ರಷ್ಟ ಆತ ಮಾತಾಡೋದು ನೋಡ್ಬೇಕು. ಈ ಪ್ರಪಂಚದಲ್ಲೇ ಶ್ರೇಷ್ಠವಾದ ಯಾರಾದ್ರೂ ಪ್ರಧಾನಮಂತ್ರಿ ಇದ್ರೆ ನರೇಂದ್ರ ಮೋದಿ ಅವರು. ಅಂತ ನರೇಂದ್ರ ಮೋದಿ ಅವರಿಗೆ ಏಕವಚನದಲ್ಲಿ ಮಾತಾಡ್ತಾರೆ. ಒಂಥರ ಈ ಮುಖ್ಯಮಂತ್ರಿನ ಯಾವ ರೀತಿ ಮಾತಾಡ್ಬೇಕನ್ನೋದು ಕೂಡ ಗೊತ್ತಿಲ್ಲ. ದುರದೃಷ್ಟ ಇಂಥ ಮುಖ್ಯಮಂತ್ರಿ ನಮ್ಗೆ ಸಿಕ್ಕಾಕೊಂಡವ್ರೆ. ಇನ್ನು ಲಾಸ್ಟ್ ಇದು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊನೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೊನೆ. ಈಗ ಆಲ್ರೆಡಿ ಆತ ರಾಜೀನಾಮೆ ಕೊಟ್ರೆ ತುಂಬಾ ಜನ ಕಾತುರದಲ್ಲಿದ್ದಾರೆ ಒಂದ್ ಲೈನಲ್ಲಿ. ಅದರಿಂದಾನೇ ನಮ್ಗಿಂತ ಜಾಸ್ತಿ ಕಾಂಗ್ರೆಸ್ ಅವರೇ ರಾಜೀನಾಮೆ ಕೊಡ್ಲಿ ಅಂತ ಕಾಯ್ತಾ ಇದ್ದಾರೆ. ಆದ್ರೆ ಈಚೆ ಹೇಳ್ತಾ ಇಲ್ಲ. ಈಚೆ ಎಲ್ಲ ಹೇಳ್ತಾ ಇರೋದು ಬೇರೆ ದಳ ಬಿಜೆಪಿ ಅವರು. ಆದ್ರೆ ಕಾಂಗ್ರೆಸ್ ಅವರಿಗೆ ನಮಗಿಂತ ಜಾಸ್ತಿ ಭ್ರಷ್ಟಬೇಕಂದ್ಬಿಟ್ಟು ಒಳಗಡೆ ನಡೀತಾ ಇದೆ. ಇಷ್ಟರಲ್ಲೇ ಬೇಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ, ಈ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ಗೌರವಾನ್ವಿತ ಕಾರ್ಯಕರ್ತ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನ ಮಾಡ್ತಾ, ಈ ಒಂದು ಭ್ರಷ್ಟ ಮುಖ್ಯಮಂತ್ರಿ ರಾಜೀನಾಮೆ ಕೊಡುವವರೆಗೂ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಹೋಬಳಿ ಕೇಂದ್ರಗಳಲ್ಲಿ, ಪಂಚಾಯತಿ ಕೇಂದ್ರಗಳಲ್ಲಿ ರಾಜೀನಾಮೆ ಕೊಡುವವರೆಗೂ ಈ ಹೋರಾಟ ಮುಂದುವರಿಯುತ್ತೆ. ಹೋರಾಟ ಮುಂದುವರಿಕೆ ಎಲ್ಲ ಸಹಕಾರ ಕೊಟ್ಟು ಬಂದಿರಂತ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.